ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.
ಇನ್ನು ಸೆಪ್ಟೆಂಬರ್ ಒಂಬತ್ತಕ್ಕೆ ಉಪರಾಷ್ಟ್ರಪತಿ ಹುದ್ದೆಗೆ ಚುನಾವಣೆ ನಡೆಯಲಿದ್ದು, ಎನ್ ಡಿಎ ಮತ್ತು ಇಂಡಿಯಾ ಮೈತ್ರಿಕೂಟದಲ್ಲಿ ರಾಜಕೀಯ ಗರಿಗೆದರಿದೆ. ಉಭಯ ಕೂಟಗಳು ತಮ್ಮ ಸಂಸದರಿಗೆ ಮತದಾನದ ಟ್ರೈನಿಂಗ್ ನೀಡಿದ್ದಾರೆ. ಈ ವರ್ಕ್ಶಾಪ್ನಲ್ಲಿ ಭಾಗಿಯಾಗಿದ್ದ ಮೋದಿ ಕೊನೆಯ ಸಾಲಿನಲ್ಲಿ ಕುಳಿತು ಎಲ್ಲರ ಗಮನ ಸೆಳೆದಿದ್ದಾರೆ.
ನಾಡಿದ್ದು ಉಪರಾಷ್ಟ್ರಪತಿ ಚುನಾವಣೆ, ಸಂಸದರಿಗೆ ಟ್ರೈನಿಂಗ್. ಲಾಸ್ಟ್ ಬೆಂಚ್ನಲ್ಲಿ ಕೂತು ತರಬೇತಿ ಪಡೆದ ಪ್ರಧಾನಿ ನರೇಂದ್ರ ಮೋದಿ. ಉಪರಾಷ್ಟ್ರಪತಿ ಚುನಾವಣೆ ರಂಗೇರಿದೆ. ಎನ್ಡಿಎ ಮತ್ತು ಇಂಡಿಯಾ ಮೈತ್ರಿಕೂಟಗಳ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಇದಕ್ಕಾಗಿ ಎರಡೂ ಮೈತ್ರಿಕೂಟಗಳು ತಮ್ಮ ತಮ್ಮ ಸಂಸದರಿಗೆ ಮತದಾನದ ಬಗ್ಗೆ ತರಬೇತಿ ನೀಡುತ್ತಿವೆ. ಇಂದು ಮತ್ತು ನಾಳೆ ಬಿಜೆಪಿ ಸಂಸದರಿಗೆ ವರ್ಕ್ಶಾಪ್ ಆಯೋಜಿಸಲಾಗಿದೆ. ಈ ವರ್ಕ್ಶಾಪ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಉಪಸ್ಥಿತಿ ಎಲ್ಲರ ಗಮನ ಸೆಳೆದಿದೆ. ಯಾವಾಗ್ಲೂ ಮುಂದಿನ ಸಾಲಿನಲ್ಲಿ ಕೂರುವ ಮೋದಿ ಇವತ್ತು ಕೊನೆ ಸಾಲಿನಲ್ಲಿ ಎಲ್ಲರಂತೆ ಸಾಮಾನ್ಯ ಸಂಸದನಂತೆ ಕೂತಿದ್ದು ಎಲ್ಲರ ಗಮನ ಸೆಳೆದಿದೆ. ಲಾಸ್ಟ್ ಬೆಂಚ್ನಲ್ಲಿ ಕುಳಿತು ವಿಧೇಯ ವಿದ್ಯಾರ್ಥಿಯಂತೆ ಮತದಾನದ ಪ್ರಕ್ರಿಯೆಯ ತರಬೇತಿ ಪಡೆದಿದ್ದಾರೆ. ಬಿಜೆಪಿ ಸದಸ್ಯರು ಸಾಮಾನ್ಯ ಕಾರ್ಯಕರ್ತನ ಗುಣ ಅಂತ ಬಣ್ಣಿಸಿದ್ದಾರೆ. ಇಂಡಿಯಾ ಮೈತ್ರಿಕೂಟದ ಸಂಸದರಿಗೆ ಖರ್ಗೆ ನಾಳೆ ಔತಣಕೂಟ. ಎನ್ಡಿಎಯಿಂದ ಸಿಪಿ ರಾಧಾಕೃಷ್ಣನ್, ಇಂಡಿಯಾ ಮೈತ್ರಿಕೂಟದಿಂದ ನಿವೃತ್ತ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಕಣಕ್ಕಿಳಿದಿದ್ದಾರೆ. ತಮ್ಮ ಸಂಸದರ ಬಲವನ್ನ ಪ್ರದರ್ಶಿಸಲು ಇಂಡಿಯಾ ಮೈತ್ರಿಕೂಟ ಕೂಡ ಸಜ್ಜಾಗಿದೆ. ನಾಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇಂಡಿಯಾ ಮೈತ್ರಿಕೂಟದ ಎಲ್ಲಾ ಸಂಸದರಿಗೆ ಡಿನ್ನರ್ ಆಯೋಜಿಸಿದ್ದಾರೆ. ಈ ಡಿನ್ನರ್ ಮೀಟ್ ಮೂಲಕ ಮೈತ್ರಿಕೂಟದ ಸಂಸದರಲ್ಲಿ ಒಗ್ಗಟ್ಟು ಮೂಡಿಸುವ ಪ್ರಯತ್ನ ನಡೆಯಲಿದೆ. ಉಪರಾಷ್ಟ್ರಪತಿ ಚುನಾವಣೆಗೆ ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರು ಮತದಾನ ಮಾಡಲಿದ್ದಾರೆ. ಹಾಗಾದ್ರೆ ಎರಡೂ ಕೂಟಗಳ ಬಲಾಬಲವೇನು, ಚುನಾವಣೆ ಹೇಗೆ ನಡೆಯಲಿದೆ ಅನ್ನೋದನ್ನ ನೋಡೋದಾದ್ರೆ, ಪ್ರಸ್ತುತ ಲೋಕಸಭೆಯಲ್ಲಿ ಎನ್ಡಿಎ ಇನ್ನೂರ ತೊಂಬತ್ಮೂರು ಸದಸ್ಯರನ್ನ ಹೊಂದಿದ್ದಾರೆ. ಇಂಡಿಯಾ ಒಕ್ಕೂಟ ಇನ್ನೂರ ಮೂವತ್ನಾಲ್ಕು ಸದಸ್ಯರನ್ನ ಹೊಂದಿದೆ.
ರಾಜ್ಯಸಭೆಯಲ್ಲಿ ಎನ್ಡಿಎ ನೂರ ಮೂವತ್ತು ಸದಸ್ಯರನ್ನ ಹೊಂದಿದ್ರೆ ಇಂಡಿಯಾ ಒಕ್ಕೂಟ ಎಪ್ಪತ್ತೊಂಬತ್ತು ಸದಸ್ಯರನ್ನ ಹೊಂದಿದೆ. ಲೋಕಸಭೆ ಮತ್ತು ರಾಜ್ಯಸಭೆಗಳ ಒಟ್ಟು ಸದಸ್ಯರ ಸಂಖ್ಯೆ ಏಳ್ನೂರ ಎಂಬತ್ತೆಂಟು ಇದ್ದು, ಎನ್ಡಿಎ ಒಟ್ಟು ನಾನೂರ ಇಪ್ಪತ್ಮೂರು ಸದಸ್ಯರನ್ನ ಹೊಂದಿದ್ರೆ ಇಂಡಿಯಾ ಒಕ್ಕೂಟ ಮುನ್ನೂರ ಹದಿಮೂರು ಸದಸ್ಯರನ್ನ ಹೊಂದಿದೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆಲ್ಲಲು ಮುನ್ನೂರ ತೊಂಬತ್ತೈದು ಮತಗಳು ಅಗತ್ಯವಿದೆ. ಸಂಸತ್ತಿನ ಉಭಯ ಸದನಗಳ ಸದಸ್ಯರು ಮತದಾನ ಮಾಡೋದ್ರಿಂದ ಎನ್ಡಿಎಗೆ ಸುಲಭವಾಗಿ ಗೆಲ್ಲುವ ಅವಕಾಶವಿದೆ. ಆದರೆ ದಕ್ಷಿಣ ರಾಜ್ಯಗಳ ಪ್ರಾದೇಶಿಕ ಪಕ್ಷಗಳ ಮೇಲೆ ಇಂಡಿಯಾ ಕಣ್ಣಿಟ್ಟಿದ್ದು ಅಚ್ಚರಿ ಫಲಿತಾಂಶ ನೀಡಲು ಪ್ಲಾನ್ ಮಾಡ್ತಿದೆ. ಸೆಪ್ಟೆಂಬರ್ ಒಂಬತ್ತರಂದು ಮತದಾನ ನಡೆಯಲಿದ್ದು, ಅಂದೇ ಮತ ಎಣಿಕೆ ನಡೆಯಲಿದೆ. Harish, T V nine, Bengaluru.
ಸಾಟಿ ಇಲ್ಲ, ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.